ಮಂಡ್ಯ ಜಿಲ್ಲಾಡಳಿತ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲನೆ ಮತ್ತು ಜೀವನೋಪಾಯ ಇಲಾಖೆ ಹಾಗೂ ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ ಮತ್ತು ಮಂಡ್ಯ ವಿಶ್ವವಿದ್ಯಾಲಯ ಸಂಯುಕ್ತಾಶ್ರಯದಲ್ಲಿ ನಿನ್ನೆ ನಗರದಲ್ಲಿ ಉದ್ಯೋಗ ಮೇಳ ಆಯೋಜಿಸಲಾಗಿತ್ತು. ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಮೇಳ ಉದ್ಘಾಟಿಸಿದರು. ಈ ವೇಳೆ ಶಾಸಕ ಪಿ ರವಿಕುಮಾರ್, ಮಂಡ್ಯ ವಿಶ್ವವಿದ್ಯಾಲಯದ ಕುಲಪತಿ ಶಿವಚಿತ್ತಪ್ಪ, ಜಿಲ್ಲಾಧಿಕಾರಿ ಕುಮಾರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಸಚಿವರು ಸೇರಿದಂತೆ ಗಣ್ಯರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಸಚಿವರು ಮೇಳಕ್ಕೆ ಸಂಬಂಧಿಸಿದ ಕರಪತ್ರ ಬಿಡುಗಡೆ ಮಾಡಿದರು. ಬಳಿಕ ಸಚಿವ ಚಲುವರಾಯಸ್ವಾಮಿ, ಮುಂದಿನ ಡಿಸೆಂಬರ್ ತಿಂಗಳೊಳಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಉದ್ಯೋಗ ಮೇಳ ಆಯೋಜಿಸುವ ಮೂಲಕ ಕ್ಷೇತ್ರದ ಎಲ್ಲ ಯುವಕ ಯುವತಿಯರಿಗೆ ಉದ್ಯೋಗ ಒದಗಿಸಲು ನಿರ್ಧರಿಸಲಾಗಿದೆ.
ನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಜೊತೆಗೆ ವಿದ್ಯೆ ನೀವು ಬುದ್ಧಿವಂತರಾಗಿ ಜ್ಞಾನವನ್ನು ಬೆಳೆಸಿಕೊಂಡು ನಿಮ್ಮ ಸ್ವಯಂ ಉದ್ಯೋಗವನ್ನು ಅನೇಕ ಸರ್ಕಾರದಲ್ಲಿ ಸೌಲಭ್ಯ ಇದೆ, ಅನೇಕ ಸರ್ಕಾರದಲ್ಲಿ ಸೌಲಭ್ಯ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಓದಿನ ಜೊತೆಗೆ ಕೌಶಲ್ಯ ತರಬೇತಿ ಪಡೆಯುವುದು ಮುಖ್ಯ. ಉದ್ಯೋಗದ ಜೊತೆಗೆ ಸ್ವಯಂ ಉದ್ಯೋಗ ಪಡೆಯಬೇಕು. ಆಗ ನಿಮ್ಮ ಭವಿಷ್ಯ ಹಾಗೂ ಕುಟುಂಬಕ್ಕೆ ಸಹಕಾರಿಯಾಗುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ಉದ್ಯೋಗದ ಜೊತೆಗೆ ಸ್ವಯಂ ಉದ್ಯೋಗ ಪಡ್ಕೊಳ್ತಕ್ಕಂಥ ಒಂದು ಆಸಕ್ತಿನೂ ಸಹ ನೀವು ಹೊಂದಬೇಕು. ಅವಾಗ ನಿಮ್ಮ ಕುಟುಂಬದ ಸುಧಾರಣೆಗಾಗಲಿ, ನಿಮ್ಮ ವೈಯಕ್ತಿಕ ಜೀವನಕ್ಕಾಗಲಿ ಒಳ್ಳೆಯದಾಗತ್ತೆ ಅಂತೇಳಿ ನಾನು ಇವತ್ತು ಮತ್ತೊಂದು ನಾನು ಬೆಂಗಳೂರಿನಲ್ಲಿ ಬಜೆಟ್ ಮೀಟಿಂಗ್ ಇದೆ, ಹಾಗಾಗಿ ನಿಮ್ಮೆಲ್ರಿಗೂ ಒಂದು ಶುಭವನ್ನು ಹಾರೈಸಿ ಒಳ್ಳೆಯದಾಗಲಿ. ಮತ್ತು ಎಲ್ಲ ಕಂಪ್ನಿಯವರು ಮತ್ತು ನಮ್ಮ ಇಲಾಖೆ ಅಧಿಕಾರಿಗಳು ಕೋಆರ್ಡಿನೇಟ್ ಮಾಡಿ, ಸೊ ನಿಮ್ಗೆ ಎಷ್ಟು ಜನಕ್ಕೆ ಅವಕಾಶ ಆಗುತ್ತೋ ಅದನ್ನು ಮಾಡಿ, ಸೊ ಒಳ್ಳೆಯದಾಗಲಿ.
ಉದ್ಯೋಗಾಕಾಂಕ್ಷಿ ಹರ್ಷಿತಾ ಜೈನ್ ಉದ್ಯೋಗ ಪಡೆಯಲು ಮೇಳ ತುಂಬಾ ಸಹಕಾರಿಯಾಗಿದೆ ಎಂದರು.
ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ ನನಗೆ ಒಂದು ಜಾಬ್ ಉದ್ಯೋಗ ಮೇಳ ಅಂತ ಮಾಡಿದರು. ಸೊ ಅಲ್ಲಿ ಬಂದು ನಾನು ಅಟೆಂಡ್ ಮಾಡಿದೆ. ನನಗೆ ಟಾಟಾ ಐಫೋನ್ ಅನ್ನೋ ಕಂಪ್ನಿನಲ್ಲಿ ನನಗೆ ಸೆಲೆಕ್ಷನ್ ಆಫರ್ ಲೆಟರ್ ಬಂದಿದೆ ಮೇಡಮ್.
ಅಂದರೆ ಇವಾಗ ಇದು ನಡೆಸ್ತಿರೋದು ಲೈಕ್ ಪಾಸಿಟಿವ್ ಆಗೇ ಇದೆ.
ಮತ್ತೋರ್ವ ಉದ್ಯೋಗಾಕಾಂಕ್ಷಿ ನವೀನ್, ಉದ್ಯೋಗ ಮೇಳದಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಬೇಕು, ಆಗ ಹೆಚ್ಚು ಉದ್ಯೋಗಾವಕಾಶಗಳು ದೊರೆಯುತ್ತವೆ ಎಂದರು.
ಲೈಕ್ ನಾನು ಆಗಲೇ ಹೇಳ್ದಂಗೆ ನಮಗೆ ಏನೂ ಇಲ್ಲದೆ ಇರೋದಕ್ಕೆ ಸುಮಾರು ಜನ ಅನ್ಎಂಪ್ಲಾಯ್ಸ್ ಇದ್ದಾರೆ ಅಲ್ವಾ? ಡಿಗ್ರಿ ಮಾಡಿಕೊಂಡು ಏನೋ ಯಾವುದೋ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಾರೆ. ಸೊ ಅಟ್ಲೀಸ್ಟ್ ಈ ಥರ ಬಂದಾಗ ಆಪರ್ಚುನಿಟಿ ಸಿಗುತ್ತೆ, ಒಂದಲ್ಲ ಎರಡಲ್ಲ ಹತ್ತು ಥರ ಆಪರ್ಚುನಿಟಿ ಸಿಗುತ್ತೆ. ಸೊ ಅವ್ರಿಗೆ ಅದರಿಂದ ಯೂಟಿಲೈಸ್ ಆಗುತ್ತೆ. ಸೊ ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನೋರ್ವ ಆಕಾಂಕ್ಷಿ ನರಸಿಂಹ, ಉದ್ಯೋಗ ಮೇಳದಲ್ಲಿ ಐವತ್ತೇಳು ವಿವಿಧ ಕಂಪನಿಗಳು ಭಾಗವಹಿಸಿದ್ದು, ಪದವೀಧರನಾದ ನನಗೆ ಉದ್ಯೋಗ ಸಿಗುವ ನಿರೀಕ್ಷೆ ಇದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಉದ್ಯೋಗ ಮೇಳದಲ್ಲಿ ಐವತ್ತೇಳು ಕಂಪ್ನೀಸ್ಗಳು ಬಂದಿದೆ. ಎಲ್ಲ ಕಂಪ್ನಿಗಳು ಒಂದು engineering, I T I, diploma ಕೇಳ್ತಾಯಿದ್ದಾರೆ ಸರ್ ಎಜುಕೇಷನು. ಆದರೆ ನಾನು ಡಿಗ್ರಿ ಮಾಡಿರೋದ್ರಿಂದ, ಇಲ್ಲಿ ಬಂದಿರೋದ್ರಿಂದ, ಡಿಗ್ರಿ ಮಾಡಿರೋದ್ರಿಂದ ಯಾವ ಉದ್ಯೋಗ ಸಿಗುತ್ತೆ ಅಂತ ಮಾಹಿತಿ ಕೊಡ್ತಾಯಿದ್ದಾರೆ ಸರ್. ಆದರೆ I T I, diploma, engineering ಮಾಡಿರೋರಿಗೆ ಉದ್ಯೋಗ ಅವಕಾಶಗಳು ಹೆಚ್ಚಾಗಿ ದೊರಕುತ್ತಿದೆ ಸರ್.
ಪೋಷಕರಾದ ಕೆಪಿ ವೀರಯ್ಯ, ಉದ್ಯೋಗಕ್ಕಾಗಿ ಬೆಂಗಳೂರಿಗೆ ಹೋದರೂ ಇಷ್ಟೊಂದು ಅವಕಾಶಗಳು ದೊರೆಯುವುದಿಲ್ಲ. ಒಂದೇ ಸೂರಿನಡಿ ಹಲವು ಕಂಪನಿಗಳು ಭಾಗವಹಿಸಿದ್ದು, ನನ್ನ ಮಗನಿಗೆ ಈ ಮೂಲಕ ಉದ್ಯೋಗ ಸಿಗುವ ನಿರೀಕ್ಷೆ ಇದೆ ಎಂದರು.
ನಮ್ಮ ಹುಡುಗನಿಗೆ ಉದ್ಯೋಗ ಅವಕಾಶ ಕಲ್ಪಿಸಿಕೊಡ್ಬೇಕಂದ್ಬಿಟ್ಟು ನಾವು ಎಲ್ಲ ಕಡೆ ತಿರುಗಿದ್ರು ಬೆಂಗಳೂರು ಸಿಕ್ಕೋದಿಲ್ಲ. ಇಲ್ಲಿ ಉದ್ಯೋಗ ಮೇಳ ಇರೋದ್ರಿಂದ ನಾವು ಕ ಉದ್ಯೋಗ ಸಿಕ್ಕುತ್ತೆ ಅಂದ್ಬಿಟ್ಟು ಕರ್ಕೊಂಡು ಬಂದಿರ್ತೀವಿ. ಅದರಿಂದ ಉದ್ಯೋಗ ಕೊಡಿಸ್ಬೇಕಂತ ಕೇಳ್ಕೊಳ್ತೀವಿ.